ಒಂದೊಂದು ಟೈಮು ಆರ್ಡ್ರ್ ಫ್ಲೋ ಕಮ್ಮಿನೇ ಇರುತ್ತೆ. ಹೆಂಗೆ ಅಂದರೆ ಅದು ಫುಲ್ ಡೇ ಕಂಪ್ಲೀಟ್ ಮಾಡಿದ್ರು ಒಂದು ಹತ್ತರಿಂದ ಹದಿನೈದು ಆರ್ಡ್ರು ಆ ಥರ ಆಗಿಬಿಡುತ್ತೆ ಒಂದೊಂದು ಟೈಮು. ಯಾಕಂದರೆ ಆರ್ಡ್ರ್ ಫ್ಲೋ ಕಮ್ಮಿ ಇದ್ದಾಗ ಸೊ ಅದು ನಾವು ಟಾರ್ಗೆಟ್ ರೀಚ್ ಮಾಡೋಕ್ಕಾಗಲ್ಲ, ಸುಮ್ಮನೆ ವೇಸ್ಟ್ ಆಫ್ ಟೈಮ್ ಆಗಿಬಿಡುತ್ತೆ. ಪೆಟ್ರೋಲೇನು ಹೋಗಲ್ಲ, ಕೂತಲ್ಲೇ ಕೂತಿರ್ತೀವಿ ಅರ್ಧ ಗಂಟೆ ಆಗಲಿ ಒನ್ ಅವರ್ ಒನ್ ಅವರೇ ಆಗಲಿ, ವೇಸ್ಟ್ ಆಫ್ ಟೈಮ್ ಆಗಿಬಿಡುತ್ತೆ ಅದೊಂದು. ಯಾಕಂದರೆ ಪಾರ್ಟ್ ಟೈಮ್ ಅಂತ ಮಾಡೋದೇ ಇರೋ ಟೈಮ್ ಅಷ್ಟರಲ್ಲಿ ಏನಾದ್ರು ಅಟ್ಲೀಸ್ಟ್ ಒಂದು ಸಾವಿರ ಐನೂರಿಂದ ಸಾವಿರ ದುಡ್ಕೊಳ್ಳೋಣ ಅನ್ನೋ ಒಂದು ಕಾನ್ಸೆಪ್ಟ್ ಇರುತ್ತೆ ಹೊರತು ಟೈಮ್ ವೇಸ್ಟ್ ಮಾಡೋ ಬದಲು ನಾನು ಯಾಕೆ ಇದು ಮಾಡೋಣ, ಹೊರಗಡೆ ಮನೇಲೇ ಕೂತ್ಕೊಂಡು ಟೈಮ್ ವೇಸ್ಟ್ ಮಾಡ್ತೀನಲ್ಲ. ಇದೊಂದು ನೋಡಿಕೊಂಡ್ರೆ ವರ್ಕೌಟ್ ಆಗ್ಬಿಡುತ್ತೆ ಸ್ವಿಗ್ಗಿಯವರು. ಯಾಕಂದರೆ ಹಾಫ್ ಆನ್ ಅವರ್ ಓಕೆ ಫುಡ್ಗೆ ಒಪ್ಕೊಳ್ತೀನಿ, ಬಟ್ ಆ ಒನ್ ಅವರೆಲ್ಲ ವೇಟ್ ಮಾಡ್ಸೋಕೆ ಹೋಗಿ ಆರ್ಡರ್ ಇದ್ದು ಇರೋ ಟೈಮಲ್ಲಿ ಒನ್ ಅವರೆಲ್ಲ ಬೀಳೋದೆಲ್ಲ ಸುಮ್ಮನೆ ಇದಾಗ್ಬಿಡುತ್ತೆ. ಇನ್ನು ಝೊಮ್ಯಾಟೊ ವಿಚಾರದಲ್ಲಿ ಬಂತು ಅಂದರೆ ಝೊಮ್ಯಾಟೊ ಅವ್ರದ್ದು ಪಟ ಪಟ ಅಂತ ಆರ್ಡ್ರ್ ಬೀಳುತ್ತೆ, ಬಟ್ ದೂರ ಅಂದರೆ ದೂರ ಆಗ್ತಾನೆ, ಬಟ್ ಅಷ್ಟಕ್ಕಷ್ಟೇ ಅಮೌಂಟು. ನನಗೆ ಅದೊಂಥರ ಬೇಜಾರಾಗೋಯ್ತು. ಇನ್ನೊಂದೇನೆಂದರೆ ಹೆವಿ ಬೆನ್ನೆಲ್ಲ ಪೇಯ್ನ್ ಹೆಂಗೆ ಹೊಡಿ ಹೆಂಗೆ ಹಿಡಿತದೆ ಅಂದರೆ ಸಖತ್ ಪೇಯ್ನ್ ಹಿಡ್ಕೊಬಿಡ್ತದೆ ಗಾಡಿಯಲ್ಲಿ ಕುತ್ಕೊಂಡು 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 ಕುತ್ಕೊಂಡು. ಬಟ್ ಏನಂದರೆ ಇದು ಈಗ ಲೋಕಲ್ ಸ್ಪಾಟಲ್ಲಿ ಓಡಾಡೋದು ನಾವು, ಗುಂಡಿಗಳು ಹಂಗೆ ಇರುತ್ತೆ. ಬಟ್ ಬೇರೆ ಕಡೆ ಟ್ರಾವೆಲಿಂಗ್ ಹೋದಾಗ ಅದೇ ಬೇರೆ, ಯಾಕಂದರೆ ಟ್ರಾವೆಲಿಂಗ್ ಹೈವೇಗೆ ಅಂತಲೇ ಅದು ಕೆಲವೊಂದು ಪರ್ಟಿಕ್ಯುಲರ್ ರೋಡ್ ಇರುತ್ತೆ, ನಾವು ನೀಟಾಗಿ ಹೋಗ್ತೀವಿ, ನೀಟಾಗಿ ಬರ್ತೀವಿ. ಇಲ್ಲಿ ಹೆಂಗೆ ಅಂದರೆ ರೋಡ್ಗಳು ಕರೆಕ್ಟಾಗಿರಲ್ಲ, ಬ್ರೇಕ್ ಹೊಡಿತಾ ಇರಬೇಕು, ಹಂಪ್ ಹತ್ತಾ ಇರಬೇಕು, ಇಳಿಸ್ತಾ ಇರಬೇಕು, ಗೇರ್ ಚೇಂಜ್ ಮಾಡ್ತಾ ಇರಬೇಕು, ಬೆನ್ನು ತಲೆ ನೋವು ಯಪ್ಪ ಹೆವಿ ಸೈಕಾಯ್ತಾ ಇರ್ತದೆ ಯಪ್ಪ. ಸೊ ಈಗೇನೋ ಒಂದು ಸ್ಟಾರ್ಟಪ್ ಅಂತ ಮಾಡ್ತಾಯಿದ್ದೀನಿ ಯಾವುದೋ ಒಂದು ವಿಚಾರವಾಗಿ. ಇನ್ನೊಂದೇನೆಂದರೆ ಸ್ವಲ್ಪ ದಿನ ನನ್ಗೆ ಸ್ವಲ್ಪ ಹೆವಿ ರಿಸ್ಕ್ ಆಗಿಬಿಡುತ್ತೆ, ಹೆವಿ ಟಾಸ್ಕಲ್ಲೇ ಬಿದ್ದುಬಿಟ್ಟಿರ್ತೀನಿ. ಸೊ ಇನ್ನೊಂದು ನೆಕ್ಸ್ಟ್ ಅಪ್ಡೇಟ್ ವೀಡಿಯೋ ಪೋರ್ಟರ್ ಅಂತ ಒಂದು ಮಾಡ್ಬೋದು ನಾನು, ಅದೊಂದು ಮಾಡ್ತೀನಿ ಲಾಸ್ಟ್ ಡೆಲಿವರಿ ಜಾಬ್ ಅಂತ. ಯಾಕಂದರೆ ಗುರು ನನ್ನ ಪ್ರೊಫೆಷನ್ಗೆ ನಾನೊಂದು ಎಕ್ಸ್ಪೀರಿಯೆನ್ಸ್ ಮಾಡ್ತೀನಿ ಅಷ್ಟೇ ಬ್ರೋ. ಯಾಕಂದರೆ ನಾಳೆ ಅದನ್ನೇ ಮಾಡ್ಕೊ ಹೋಗ್ತೀನಿ ಅನ್ನೋದೆಲ್ಲ ಸುಳ್ಳು ಅದು. ಯಾಕಂದರೆ ನನಗದು ಸೆಟ್ ಆಗಲ್ಲ, ನಾವು ನನ್ನ ಒಂದು ರೀತಿಯೇ ಬೇರೆ. ಯಾಕಂದರೆ ಈಗ ಎಕ್ಸ್ಪೀರಿಯನ್ಸ್ಗೋಸ್ಕರ ಕೆಲಸ ಮಾಡ್ತಾಯಿದ್ದೀನಿ ಹೊರತು, ಬಟ್ ಇವೆಲ್ಲ ಓನಾಗಿ ಇವೆಲ್ಲ ಲೈಫ್ ಟೈಮ್ ಅಂತ ಮಾಡ್ಕೊಳ್ಳೋಕ್ಕಾಗಲ್ಲ. ಇವೆಲ್ಲ ಯಾವಾಗ ಬಿದ್ದೋಗುತ್ತೋ ಏನು ಕತೆನೋ ಅಂತ ಹೇಳೋದಕ್ಕಾಗಲ್ಲ. ಇನ್ನೊಂದೇನೆಂದರೆ ಇವೆಲ್ಲ ನೀವು ಅಷ್ಟೇ ಮಾಡ್ತಾಯಿದ್ದೀನಿ ಅಂದರೆ ಇದೇ ಕಂಟಿನ್ಯೂನಾಗಿ ಮಾಡ್ಕೊಂಡಿದ್ರೆ ವರ್ಕೌಟ್ ಆಗಲ್ಲ. ಏನೋ ಪಾರ್ಟ್ ಟೈಮ್ ಅನ್ನೋ ಫುಲ್ ಟೈಮ್ ಮಾಡ್ತಾರೆ, ಕೆಲ್ ಎಷ್ಟೋ ಜನ ಮಾಡ್ತಾರೆ ಫುಲ್ ಟೈಮ್ಗಳು ಮಾಡೋರು. ಇದನ್ನು ನನ್ನ ಒಂದು ಪರ್ಸ್ನಲ್ ಒಪಿನಿಯನ್ ಏನು ಹೇಳ್ತೀನಿ ಅಂದರೆ, ಸೊ ಇವೆಲ್ಲ ನೀವು ದುಡ್ಡು ಕೊಡ್ತಾಯಿದ್ದೀ ದುಡ್ದು ಅವ್ರಿಗೆ ಕೊಡ್ತಾಯಿದ್ದೀರ ಹೊರ್ತು ನಿಮಗೆ ಚಿಲ್ಲರೆ ಕಾಸು ಬಿಸಾಕ್ತವ್ರು ಅಷ್ಟೇ ಅವರು. ಸ್ವಿಗ್ಗಿ ಆಗಲಿ, ಝೊಮ್ಯಾಟೊ ಆಗಲಿ, ಪೋರ್ಟರ್ಗಳಾಗಲಿ, ಯಾವುದೇ ಒಂದು ಈ ಥರ ಇದು ಮಾಡಿ ನೀನೇ ನೀನೇನು ಮಾಡ್ತಾಯಿದ್ದೀಯ ಗುರು, ಅವ್ರ ದುಡ್ಡೇ ತಾನೇ ಇಸ್ಕೊತಿದ್ದು ಗುರು. ನಾನು ದುಡ್ಡು ಇಸ್ಕೊ ತಿಂತಾಯಿದ್ದೀನಿ ಅಂತ ಅಲ್ಲ, ನಾನು ದುಡಿಯೋ ಕಾಸು, ನಾನು ದುಡಿಯೋ ಒಂದು ಕೆಲಸಕ್ಕೆ ಅವ್ರು ಕೊಡ್ತಾ ಇರೋ ಕಾಸು ಇಷ್ಟೇ ಆಯಿತಾ. ಕಾಸು ಕಮ್ಮಿ ಅಂತಲೇ ಹೇಳ್ತಾ ಇರೋದು. ಇದೆಲ್ಲ ಒಂದು ಒಂದು ಆರು ತಿಂಗಳು ಏನೋ ನಮಗೆ ಎಮರ್ಜೆನ್ಸಿ ದುಡ್ಡು ಬೇಕು ಅಂದಾಗ ಮಾತ್ರ ಇವೆಲ್ಲ ಆನ್ ಮಾಡ್ಕೋಬೇಕು. ಇವೆತ್ರಲ್ಲೆಲ್ಲ ನಾವು ಹೊಡ್ಕೊ ಇವೆಲ್ಲ ಇದ್ರಲ್ಲೆಲ್ಲ ನಾವು ಜಾಸ್ತಿ ದುಡ್ಕೊಂಡು ಏನೋ ಕಟ್ಬಿಡ್ತೀವಿ, ಏನೋ ತೊಗೊಬಿಡ್ತೀವಿ ಅನ್ನೋದೆಲ್ಲ ಸುಳ್ಳು. ತೊಗೋಬೋದು, ಇಲ್ಲ ಅಂತ ಹೇಳ್ತಾರೆ, ತೊಗೋಬೋದು. ಅಂದರೆ ಹೋಗ್ಬಿಡುತ್ತೆ, ಪೆಟ್ರೋಲ್ಗೆ ಆಗಲಿ ಇದಕ್ಕೆ ಆಗಲಿ ಅಲ್ಲಲ್ಲೇ ಹೋಗ್ಬಿಡುತ್ತೆ. ಸೊ ಕಂಟಿನ್ಯೂಸ್ ಆಗಿ ಎಲ್ಲ ಬಿಟ್ಟು ಈ ಕೆಲಸ ಮಾಡ್ತೀನಿ ಅಂದರೆ ದುಡ್ಡು ಮಾಡ್ಬೋದು, ಇಲ್ಲ ಅಂತ ಅಲ್ಲ, ಆರಾಮಾಗಿ ಮಾಡ್ಬೋದು. ಬಟ್ ರಿಸ್ಕ್ ಜಾಸ್ತಿ ಗುರು ಇಲ್ಲಿ. ಯಾವಾಗ ಏನಾಗುತ್ತೆ ಅನ್ನೋದು ಗೊತ್ತಿರಲ್ಲ ನಮಗೆ, ಆಯಿತಾ. ನಾನೇ ಎಷ್ಟೋ ಎಷ್ಟೋ ಸತಿ ಸಡನ್ನಾಗಿ ನನ್ನ ಮುಂದೆ ನನ್ನ ಗಾಡಿಗೆ ಪಾಸ್ ಮುಂದೆ ಪಾಸಾಗಿರೋದು ಉಂಟು, ನಾಯಿಗಳೇ ಅಡ್ಡ ಬರೋದುಂಟು. ಲಾಸ್ಟು ಲಾಸ್ಟ್ ಟೈಮು ಫುಟೇಜ್ ಇಲ್ಲ ಅಂದ್ಕೊಳ್ತೀನಿ. ಆ ಅವ್ನು ಯಾರೋ ಗೂಬೆ ನನ್ನ ಮಗ, ಪಾಪ ನಾಯಿ ಚಿಕನ್ ಅಂಗಡಿ ಮುಂದೆ ನಿಂತಿತ್ತು. ಈ ಗೂಬೆ ನನ್ನ ಮಗಂಗೆ ಏನಾಯ್ತೋ ಏನೋ, ಅದು ಮೇನ್ ರೋಡ್ಗಿರೋದು. ಸಡನ್ನಾಗಿ ಹಂಪ್ ಗಿಂಪ ಹಂಪಿಲ್ಲ ಏನಿಲ್ಲ, ಅದೊಂಥರ ಮೇನ್ ರೋಡು. ಸಡನ್ನಾಗಿ ಆ ನಾಯಿ ಓಡಿಸ್ಬಿಟ್ಟ, ನಾಯಿ ಡೈರೆಕ್ಟಾಗಿ ರೋಡ್ಗೆ ಬಂದ್ಬಿಡುತ್ತೆ. ನಾನು ನಾನು ಆ್ಯಕ್ಚುಲಿ ಗುದ್ದಿದೆ ಆಯಿತಾ, ನಾಯಿಗೇನಾಗಿಲ್ಲ, ಬಟ್ ನಾನು ಏನೂ ಬೀಳಲಿಲ್ಲ, ಕಂಟ್ರೋಲ್ ಮಾಡಿದೆ. ಎಂಥ ಗೂಬೆ ನನ್ನ ಮಕ್ಳು ಇರ್ತಾರೆ ಅಂದರೆ, ಹಾಕಕ್ಕಾದರೆ ತಿಕಾ ಮುಚ್ಕೊಂಡು ಹಾಕಬೇಕು, ಊಟನೇ ಆಗಲಿ ಏನೇ ಆಗಲಿ. ಹಾಕಕ್ಕೆ ಇಷ್ಟ ಇಲ್ವಾ ಸುಮ್ಮನೆ ಇದು ಬಿಡಬೇಕು. ಈಗ ನಿಮಗೂ ತೊಂದರೆ, ನಿಮ್ಮಿಂದ ಆ ನಾಯಿಗೂ ತೊಂದರೆ, ಆ ನಾಯಿಯಿಂದ ನಮಗೂ ತೊಂದರೆ. ಯಾವ ಇವೆಲ್ಲ. ಆ ಫುಟೇಜ್ ಸಿಕ್ಕಬೇಕಿತ್ತು ನನಗೆ ನಿಜವಾಗ್ಲೂ, ಅದನ್ನು ಹಾಕ್ತಾಯಿದ್ದೆ, ಸದ್ಯಕ್ಕೆ ಆ ಫುಟೇಜ್ ಇಲ್ಲ. ಸೊ ಈ ವಿಡಿಯೋದಲ್ಲಿ ಝೊಮ್ಯಾಟೊ ಸ್ವಿಗ್ಗಿ ಬಗ್ಗೆ ಇಷ್ಟೇ, ನನಗನ್ಸಿರೋದು ಈ ಥರ ಇರುತ್ತೆ. ನೆಕ್ಸ್ಟು ನೀವೇನಾದರೂ ಕಮೆಂಟ್ ಮಾಡಿದ್ರೆ ನಾನು ಅಂಥ ಪರ್ಟಿಕ್ಯುಲರಾಗಿ ಮನುಷ್ಯಕ್ಕೆ ಇವಾಗ ನೆಕ್ಸ್ಟು ಏನಂದರೆ ಚಾಲೆಂಜಿಂಗಾಗಿ ಚಾಲೆಂಜಸ್ ವೀಡಿಯೋ, ಯಾಕಂದರೆ ಕಮೆಂಟಲ್ಲಿ ನೀವು ಹಾಕಿದ್ರೆ ಆ ಚಾಲೆಂಜಿಂಗಾಗಿ ವೀಡಿಯೋ ತೊಗೊಂಡು ಮಾಡ್ತೀನಿ. ಇಲ್ಲಾಂದರೆ ನಾನೇ ಪ ಪರ್ಸ್ನಲಾಗಿ ಚಾಲೆಂಜಿಂಗ್ ಅಂತ ತೊಗೊಂಡು ಈ ಥರ ಕಂಟೆಂಟ್ ಮಾಡ್ತೀನಿ ಅಂತ ಒಂದು ಅಪ್ಡೇಟ್ ಕೊಡ್ತೀನಿ. ನೀವು ನನ್ನ ರೆಗ್ಯುಲರ್ ಅಪ್ಡೇಟ್ಸ್ ನೋಡಬೇಕು ಅಂದರೆ ಎ ಜಿ ವಿ ಅನ್ನೋ ಎ ಜಿ ವಿ ನಿಮ್ಮ ಕನ್ನಡಿಗ ಅನ್ನೋ ಇನ್ಸ್ಟಾಗ್ರಾಮ್ I D follow up ಮಾ ಫಾಲೋ ಮಾಡಿ. ಯಾಕಂದರೆ ನಂದು ಅಲ್ಲೇ ರೆಗ್ಯುಲರ್ ಅಪ್ಡೇಟ್ಸ್ ಮಾಡ್ತೀನಿ.
ಇದರಲ್ಲಿ ಯಾಕಂದರೆ ಒಂದು ದಿನ ಅಲ್ವಾ, ಎರಡು ದಿನ ಡಿಲೇ ಆಗ್ಬೋದು. ಬಟ್ ಈ ವರ್ಷ ನಂದೇನೋ ಬೇರೆ ಪ್ಲ್ಯಾನ್ ಇದೆ, ಈ ವರ್ಷ ಬೇರೆ ಏನೋ ಮಾಡಲೇಬೇಕು ಅನ್ನೋದು ಕನ್ಫರ್ಮ್ ಆಗಿದೆ, ಮಾಡ್ತೀನಿ, ಬಿಡಲ್ಲ. ನೆಕ್ಸ್ಟು ನೀವೇನಾದರೂ ನನಗೆ ಈ ಥರ ಕಮೆಂಟಲ್ಲಿ ಹಾಕಿದ್ರೆ ಸೊ ನಾನು ಅದನ್ನು ರಿವ್ಯೂ ಮಾಡ್ಬೋದು. ಗಾಡಿಗಳೇ ಆಗಲಿ ಏನೇ ಆಗಲಿ ನನಗೊಂದು ಸಪೋರ್ಟ್ ಸಿಗುತ್ತೆ ಅಲ್ಲಿಂದ. ಸೊ ನೀವೊಂದು ಸಬ್ಸ್ಕ್ರೈಬ್ ಅನ್ನೋ ಸ ಸಪೋರ್ಟಿಂದ ಕೊಟ್ಟರು ನಾವು ಬೆಳೆಯೋ ಬೆಳೆಯೋ ಚಾನ್ಸಸ್ ಉಂಟು. ಯಾರ್ಯಾರೋ ಮಾಡ್ತಾರೆ ಗುರು, ಇನ್ ಈ ನಾರ್ತ್ ಸೈಡವರೇ, ಲೈಕ್ ನಾರ್ತ್ ಕ ಇಂದ ಮಾಡಿರೋರೆ ನಮ್ಮ ಕರ್ನಾಟಕ ಸಪೋ ಸಬ್ಸ್ಕ್ರೈಬ್ ಮಾಡ್ತಾರೆ, ಸಪೋರ್ಟ್ ಮಾಡ್ತಾರೆ. ನಾವು ಇಲ್ಲೇ ಇರೋರು ನಮ್ಗೊಂದು ಸಬ್ಸ್ಕ್ರೈಬ್ ಮಾಡಲ್ವಾ? <laughs> ನೀವು ಮಾಡಿದ್ರೇ, ಸಬ್ಸ್ಕ್ರೈಬ್ ಮಾಡಿದ್ರೇ ನನಗೆ ನೆಕ್ಸ್ಟು ಮೋಟಿವೇಶನಲ್ಲು. ಯಾಕಂದರೆ ನನಗಿನ್ನೇನು ಐನೂರು ಜನ ಆಗೋದಕ್ಕೆ ಇನ್ನೊಂದು ತರ್ಟಿ ತರ್ಟಿ ಫೈ ಸಮಥಿಂಗ್ ಏನೋ ಇದೆ. ಸೊ ಇದೆಲ್ಲ ಸ್ವಲ್ಪ ಡೀಟೇಲ್ಸು, ಗಿವ್ ಅವೇ ಅವು ಇವು ಎಲ್ಲ ಸ್ವಲ್ಪ ಡೀಟೇಲ್ಸ್ಗಳಿದೆ. ಬಟ್ ನೀವು ನೆಕ್ಸ್ಟ್ ನೆಕ್ಸ್ಟ್ ವೀಡಿಯೋಗೆ ನೋಡಿ, ಪೋರ್ಟರ್ ನೆಕ್ಸ್ಟ್ ವೀಡಿಯೋ ಹಾಕ್ತೀನಿ, ಅದೇ ಲಾಸ್ಟ್ ಅಂದ್ಕೊಳ್ತೀನಿ ನನಗೆ ಡೆಲಿವರಿ ಅದು ಇದು ಅಂತ ಮಾಡೋದು ಎಕ್ಸ್ಪೀರಿಯನ್ಸ್ಗೋಸ್ಕರ ಮಾಡಿದೆ. ಬಟ್ ಊಟ ಹಾಕಿದೆ ಗುರು, ಅದಕ್ಕಾದರೂ ಇದು ಮಾಡ್ತೀನಿ. ಏನಂದರೆ ಊಟ ಹಾಕಿದೆ ಮೀನ್ಸ್ ದುಡ್ದಿದ್ದೀನಿ, ಆ ದುಡ್ಡಲ್ಲಿ ಊಟ ಮಾಡಿದ್ದೀನಿ, ಅದೊಂದು. ಯಾಕಂದರೆ ಯಾವನ ಹತ್ರ ಕೈ ಚಾಚಲ್ ಕೈ ಚಾಚಲ್ ನಮಗೆ ಅದೆಲ್ಲ ಬಂದಿಲ್ಲ ಗುರು, ನಮ್ಮ ಅಪ್ಪ ಅಮ್ಮ ಹೇಳ್ಕೊಟ್ಟಿರೋದು, ಯಾವನ ಮುಂದೆ ಕೈ ಚಾಚಬೇಡ, ಯಾವನ ಮುಂದೆ ಇದು ಮಾಡಬೇಡ ಅನ್ನೋದು ಹೇಳ್ಕೊಟ್ಟವ್ರೆ. ಅದೊಂದಂತೂ ನಮಗೆ ಜೀವನ ಪಾಠ. ನಮ್ಮ ಅಪ್ಪ ತುಂಬ ಕಲಿಸಿದ್ದಾರೆ, ಬೇಜಾನ್ ಕಲ್ತಿದ್ದೀನಿ. ಯಾರ್ಯಾರು ಹೆಂಗೆ ಏನು, ಅಯ್ಯೋ ಕಲ್ತಿರೋದ್ಕಿನ್ನ ಅವ್ರ ಜೊತೆ ಇದ್ದೇನೆ ಅಯ್ಯೋ ಮಕ್ಕರ್ಗಳಾಗ್ಬಿಟ್ಟೈತೆ. ಜ ಕೆಲವ್ರನ್ನ ಜಾಸ್ತಿ ಹತ್ತಿರ ಹಾಕೊಳಕ್ಕೆ ಹೋಗ್ಬಾರ್ದು ಗುರು. ಅದಂತೂ ಏನಂದರೆ ನಾವು ನಮ್ಮೋರು ನಮ್ಮೋರು ಅಂತ ನಾವು ಹತ್ತಿರ ಹಾಕೊಳ್ಳು ಹತ್ ಹತ್ತಿರ ಹಾಕೊಳ್ತೀವಿ, ಕೊನೆಗೆ ನಮಗೆ ಉಲ್ಟಾ ಹೊಡೆದ್ಬಿಟ್ಟು ಹೊರ್ಟೋಗ್ಬಿಡ್ತಾರಲ್ಲ. ಸೊ ನೆಕ್ಸ್ಟ್ ಟೈಮು ಅಂಥವ್ರಿಗೆ ಅಂಥವ್ರ ಮುಂದೆ ಹೆಂಗೆ ಬೆಳೆದು ನಿಲ್ಲಬೇಕು ಅಥವಾ ಹೆಂಗೆ ಇದು ಮಾಡಬೇಕು ಅನ್ನೋದನ್ನ ನೋಡ್ಕೋಬೇಕಾಗತ್ತೆ. ಸೊ ನಮಗೆ ನಮ್ಮ ಜೊತೆನೇ ಇದ್ದು ನಮಗೇನೆ ಉಲ್ಟಾ ಹೊಡೆದಿರೋರ್ಗೆ ನಾವು ಗೂಟ ಹೊಡಿಲೇಬೇಕು. ಎಲ್ಲ ನಾನು ಯಾಕೆ ಹೇಳಿದೆ ಅಂದರೆ, ಇಷ್ಟು ದಿನ ನಾನು ನಮ್ಮೋರು ನಮ್ಮೋರು ನಮ್ಮೋರು, ಏ ಬಿಡು ಏನೇ ಆಗಲಿ ನಮ್ಮೋರು ನಮ್ಗೆ ಬೇಕಾಗಿರೋರು ಅಂತ ಇದ್ದೇ ಹೊರತು ಲಾಸ್ಟ್ ನನಗೆ ಉಲ್ಟಾ ಹೊಡಿತಾರೆ ಅನ್ನೋ ಒಂದು ವಿಚಾರ ನಮ್ಮ ಇದಕ್ಕೆ ನಮ್ಗೆ ಅನ್ನಿಸಿರ್ಲಿಲ್ಲ. ಸೊ ನನಗೆ ಅದೇ ಈ ಹೇಳ್ತಾರೆ ದೊಡ್ಡವರು, ನಿಂಗೆ ಅನುಭವಗಳಾದ್ರೇ ಹೊಡ್ತಾ ಬಿದ್ರೇ ಗೊತ್ತಾಗೋದು ಏನಾಗುತ್ತೆ ಏನಾಗಲ್ಲ ಅಂತ. ಅದಕ್ಕೇ ನಾನಿನ್ನು ಜಾಸ್ತಿ ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗಲ್ಲ ಯಾರ ಇದರಲ್ಲೂ ತಲೆನ.
ನಂದೇನು ನನ್ನ ತಲೇಲಿ ಏನಿದೆ ಅದಷ್ಟು ಮಾತ್ರ ಮಾಡ್ತೀನಿ. ನಾನು ಬೆಳಿಬೇಕಿಲ್ಲ, ನಾನು ನಾನು ನನ್ನ ನನ್ನ ಒಂದು ಈಗ ನಾನು ಚೆನ್ನಾಗಿದ್ರೆ ತಾನೇ ಮುಂದೆ ಇರೋ ನನಗೆ ರೆಸ್ಪೆಕ್ಟ್ ಕೊಡೋದು ಅಲ್ವಾ? ಈಗ ನಾನೇ ಏನೋ ಕಾಂಜಿ ಪಿಂಜಿಗಳ ಥರ ಇಟ್ಕೊಂಡು ಇದು ಮಾಡ್ಕೊಂಡಿದ್ರೆ ಸೊ ಮುಂದೆ ಇರೋನು ನನ್ಗೆ ರೆಸ್ಪೆಕ್ಟ್ ಕೊಡೋಲ್ಲ, ಅಯ್ಯೋ ಹೋಗೋ ಚಪ್ಪರ್ ಅಂದ್ಬಿಡ್ತಾರೆ. ಸೊ ಇದನ್ನೆಲ್ಲ ಅರ್ಥ ಮಾಡಿಕೊಂಡು ಬೆಳೆಯೋದು ನೋಡೋದು ಬೆಳೆಯೋದು ನೋಡಿ. ಯಾಕಂದರೆ ನನಗಿದು ಎಕ್ಸ್ಪೀರಿಯೆನ್ಸ್ ಆಗಿದೆ, ಅದನ್ನು ನಿಮ್ಗೆ ಹತ್ರ ಹೇಳ್ಕೊತಾ ಇದ್ದೀನಿ ಅಷ್ಟೇ. ಒಂದು ತಿ ಒನ್ ಥಿಂಗ್ ಏನಂದರೆ, ಯಾರನ್ನೂ ಕೂಡ ಇದು ಹತ್ತು ಅಂಟಾಕೊಳಕ್ಕೆಲ್ಲ ಹೋಗೋಕ್ಕೆ ಹೋಗಬೇಡಿ. ಯಾಕಂದರೆ ಅದು ತುಂಬ ಏನಂತಾರೆ, ತುಂಬ ತುಂಬ ಅಂದರೆ ತುಂಬ ಬೇರೆ ಲೆವೆಲ್ಗೆ ಹೊರ್ಟೋಗ್ಬಿಡ್ತೀರ. ಈ ಕೆಲವು ಹುಡುಗರುಗಳಿರ್ತಾರೆ, ಎಕ್ಸಾಂಪಲ್ ಹುಡುಗಿ ವಿಚಾರನೇ ತೊಗೊಳ್ಳೋಣ, ತುಂಬ ಅಂಟಾಕೊಳ್ತಾರೆ. ಅವ್ರಿಗೆ ಗೊತ್ತಿರಲ್ಲ, ಅವಕ್ಕೆ ಹಿಂಗಲ್ಲ ಹಂಗೆ, ಹಂಗಲ್ಲ ಹಿಂಗೆ ಅಂತ ಗೊತ್ತಿರಲ್ಲ. ಸೊ ಯಾವುದೋ ಒಂದು ಟೈಮಲ್ಲಿ ಈ ಏನೋ ಒಂದು ಇನ್ಸಿಡೆಂಟಿಂದ ಏನೋ ಆಗತ್ತೆ. ಕೆಲವು ಹುಡುಗರು ಮೋಟ್ ಅದನ್ನೇ ಮೋಟಿವೇಟಾಗಿ ತೊಗೊಂಡು ಏನಾರು ಏನಾದ್ರು ಬೆಳೆಯೋದ್ರ ಬಗ್ಗೆ ಯೋಚನೆ ಮಾಡ್ತಾರೆ. ಇನ್ನು ಕೆಲವು ಹುಡುಗರು ಸೈಕೋಗಳ ಥರ ಆಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಸೊ ಅದು ವರ್ಕೌಟ್ ಆಗಲ್ಲ. ಒಬ್ಬರು ನಮ್ಮನ್ನು ಕ ಅದೇನಂತಾರೆ, ಒಂದು ಒಂದು ಡೈಲಾಗ್ ಐತೆ, ಸೆಂಟೆನ್ಸ್ ಐತೆ, ನಂಬಿಕೆ ಇಲ್ಲದ ಕಡೆ ವಾದ ಮಾಡಬೇಡ, ತಪ್ಪಿಲ್ಲದ ಕಡೆ ತಗ್ ತಲೆ ತಗ್ಗಿಸ್ಬೇಡ, ಬೆಲೆ ಇಲ್ಲದ ಕಡೆ ಪ್ರೀತಿ ಬಯಸ್ಬೇಡ ಅಂತ ಯಾರೋ ಎಲ್ಲೋ ಓದಿದ ಜ್ಞಾಪನನ ಏನೋ ಇದೆ, ಬಟ್ ಅದು ಚೆನ್ನಾಗಿ ಜ್ಞಾಪನ ಇದೆ. ಇಷ್ಟೇ ಇಷ್ಟು ಹೇಳೋಕೆ ಇಷ್ಟಪಡ್ತೀನಿ. ನಿಮ್ಮ ಬುದ್ಧಿ ನಿಮ್ಮ ಕೈಲಿರಲಿ, ಯಾವನ್ ಏನಾರ ಅನ್ಕೋಗ್ಲಿ, ಬಟ್ ನೀವು ಮಾಡೋ ರೀತಿ ಕರೆಕ್ಟಾಗಿರಲಿ ಅಷ್ಟೇ. ಇಷ್ಟು ಹೇಳ್ತಾ ನಾನು ವೀಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಹೊಡೀರಿ. ಒಂದು ರೀತಿ ಕಂಟೆಂಟ್ ಮಾಡಬೇಕು, ಬಟ್ ತುಂಬ ಅಂದರೆ ತುಂಬ ಕಷ್ಟ ಆಗ್ತಾಯಿದೆ ನನಗೂ. ಬಟ್ ಬಿಡ್ತಾಯಿಲ್ಲ, ಏನಂದರೆ ಏನೂ ಬಿಡ್ತಾಯಿಲ್ಲ, ಎಲ್ಲ ತೊಗೊಂಡು ಚಾಲೆಂಜಿಂಗಾಗಿ ತೊಗೊಂಡು ಮಾಡ್ತಾಯಿದ್ದೀನಿ. ಸೊ ನಿಮ್ಮ ಸಪೋರ್ಟ್ ನಂಗೆ ತುಂಬ ಅಂದರೆ ತುಂಬ ಬೇಕು. ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕನ್ ಹೊಡೀರಿ, ಕಮೆಂಟ್ ಮಾಡಿ ಪ್ಲೀಸ್. ಅದೊಂದು ಮಾತ್ರ ಕೇಳ್ಕೊಳ್ತೀನಿ. Thank you, tata, bye.